ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ಆ ಜಯ ವಿಜಯ ಅನ್ನೋದು ನಿಮ್ಮ ಪಾಲಿಗೆ ಸಿಗಲಿ. ನೀವು ಪ್ರತಿದಿನ ಪ್ರತಿ ಕ್ಷಣ ವಿಜಯವನ್ನು ಸಾಧಿಸಬೇಕು, ಯಶಸ್ಸನ್ನು ಸಾಧಿಸಬೇಕು. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಂಕಷ್ಟ, ನೋವು, ದುಃಖ, ಎಂಥದ್ದೇ ಒಂದು ಸಣ್ಣ ಸಮಸ್ಯೆ ಇರ್ಬೋದು, ದೊಡ್ಡ ಸಮಸ್ಯೆ ಇರ್ಬೋದು, ಅದು ಪರಿಹಾರ ಆಗಬೇಕು. ಆ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗಬೇಕು ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸದಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಹಾಗಾಗಿ ನಾನು ಹೇಳುವಂತಹ Mantra ಇರ್ಬೋದು, Tantra ಇರ್ಬೋದು, ಸೊ ಇದು ಯಾವುದು ಕೂಡ ಮಿಸ್ ಆಗಲ್ಲ ನಿಮಗೆ. ಹಾಗೆಯೇ ನಿಮ್ಮ ಪರವಾಗಿ ನಾನು ಪರ್ಸ್ನಲ್ ಪ್ರೇಯರ್ ಮಾಡ್ತೇನೆ. ಸೊ ಇದು ಏನು ನೀವು ಪೇ ಮಾಡಬೇಕು ಅಂತಲ್ಲ, ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಏನು ಪ್ರಾರ್ಥನೆಯ ಸಮಯವನ್ನು ಮೀಸಲಾಗಿಟ್ಟಿದ್ದೇನೆ. ಸೊ ಆ ಟೈಮ್ನಲ್ಲಿ ನಿಮ್ಮ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ವೀಡಿಯೋಸ್ ನಾನು ಮಾಡೋದು ನಿಮಗೆ ಮಿಸ್ ಆಗಲ್ಲ. ಏನೇ ಒಂದು ಸಮಸ್ಯೆ ಇರ್ಬೋದು ಅಥವಾ ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಪ್ರಾರ್ಥನೆಗೆ ಅತ್ಯದ್ಭುತವಾದಂತಹ ಶಕ್ತಿ ಉಂಟು. ಸೊ ಒಂದು ಪ್ರಾರ್ಥನೆಯನ್ನು ಮಾಡಿ ನೋಡುವ, ಎಂಥದ್ದೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ, ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಸೊ ಪ್ರಾರ್ಥನೆಯ ಜೊತೆ ನಾನು Mantra ಜಪವನ್ನು ಕೂಡ ಮಾಡ್ತೇನೆ ನಿಮ್ಮ ಪರವಾಗಿ. ಸೊ ಅದು ಅಂದರೆ ಕೆಲವೊಂದು ಸಲ ಕೆಲವೊಂದಕ್ಕೆ ನಮಗೆ ಎನರ್ಜಿ ಲೆವೆಲಲ್ಲಿ ಏನು ನಾನು ಪ್ರಾರ್ಥನೆ ಮಾಡುವಾಗ ಬರುತ್ತೆ, ಪ್ರಾರ್ಥನೆ ಮಾಡುವಾಗ Mantra ಜಪ ಮಾಡಬೇಕು ಅಂತ, ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ಸೊ ನಿಮ್ಮ ಸಮಸ್ಯೆ ಏನು ಅಂತ ಅಥವಾ ಆಸೆ ಕೋರಿಕೆ ಏನು ಅಂತ ಅದರ ಮೇಲೆ ನಾನು ಮಾಡ್ತೇನೆ. ಸೊ ಹಾಗಾಗಿ ಒಂದು ಪ್ರಯತ್ನವನ್ನು ನಾವು ಮಾಡುವ. ಸೊ ಸಮಸ್ಯೆ ಅಂತ ಕುತ್ಕೊಂಡ್ರೆ ಅದು ಸಾಲ್ವ್ ಆಗುತ್ತಾ ಇಲ್ವಾ ಅಂತ ಆಲೋಚನೆ ಮಾಡುವವರೇ ಜಾಸ್ತಿ. ಸೊ ನಿಮ್ಮ ಎಲ್ಲರ ಪರವಾಗಿ ನೀವು ಸಂತೋಷವಾಗಿರಬೇಕು. ಸಮಸ್ಯೆ ಅಂತ ಜೀವನವನ್ನು ಅಂತ್ಯದ ಕಡೆಗೆ ತಗೊಂಡು ಹೋಗಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಉಂಟು. ತಾಳ್ಮೆಯಿಂದ ಇರಿ, ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಒಳ್ಳೆಯದಾಗುತ್ತೆ. ನೀವು ಏನೇ ಒಂದು ಕಷ್ಟ ನೋವಿದ್ರೂ ಶೇರ್ ಮಾಡಿ ನನ್ನ ಜೊತೆ. ಇವತ್ತು ನಾವು ಅಂದರೆ ನೀವಿಲ್ಲಿ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ನಿಮ್ಮ ಪ್ರಶ್ನೆಗೆ ಏನಾಗುತ್ತೆ ಅಥವಾ ಇಲ್ವಾ ಅಂತ ಇವಾಗ ಯಾವುದಾದ್ರೂ ಎರಡು ಪ್ರಶ್ನೆಯನ್ನು ಕೇಳಿ. ನಿಮ್ಮ ಮನಸ್ಸಿನಲ್ಲಿರುವಂಥದ್ದು ಆಸೆ ಕೋರಿಕೆಗೆ ಸಂಬಂಧಿಸಿರ್ಬೋದು ಅಥವಾ ಸಮಸ್ಯೆಗೆ ಸಂಬಂಧಿಸಿದಿರ್ಬೋದು, ಏನೇ ಆಗಿರ್ಬೋದು. ನಿಮ್ಮ ಜೀವನದಲ್ಲಿ ನೋವು ಉಂಟಾ, ಕಷ್ಟ ಉಂಟಾ, ಅಥವಾ ಏನೋ ಒಂದು ಆಗ್ತಾ ಇಲ್ವಾ ನೀವು ಅಂದ್ಕೊಂಡಿದ್ದು, ಏನೇ ಆಗಿರ್ಬೋದು. ಸೊ ಅದರ ಬಗ್ಗೆ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಅದಕ್ಕೆ ಅದು. ಸೊ ಆ ದೈವ ದೇವರಿಂದ ಏನು ಸಂದೇಶ ಸಿಗುತ್ತೆ, ಸೊ ಅವ್ರು ನಿಮಗೆ ಯಾವ ರೀತಿ ಮುಂದುವರಿದ್ರೆ ಸೊ ಅದನ್ನು ಸಕ್ಸಸ್ ಮಾಡಿಕೊಳ್ತಾರೆ, ಅಲ್ಲಿ ಏನು ಅಡೆತಡೆಗಳುಂಟು ಅದನ್ನು ಕೂಡ ನೋಡುವ. ಸೊ ಆಗೋದಾದರೆ ಎಷ್ಟು ಬೇಗ ಆಗುತ್ತೆ, ಸೊ ಇದನ್ನು ಕೂಡ ನಾನು ಹೇಳ್ತೇನೆ ಇಲ್ಲಿ. ಸೊ ಹಾಗಾಗಿ ಯಾವುದೇ ಒಂದು ಪ್ರಶ್ನೆ ನಿಮಗೋಸ್ಕರ ಕೇಳ್ಬೋದು, ನಿಮ್ಮವರಿಗೋಸ್ಕರ ಕೇಳ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಕೇಳ್ಬೋದು, ಪ್ರೇಮಿಗಳಿಗೋಸ್ಕರ ಕೇಳ್ಬೋದು, ಸೊ ನಿಮ್ಮ ಮನೆಯವರಿಗೋಸ್ಕರನೂ ಕೇಳ್ಬೋದು, ನಿಮಗೋಸ್ಕರನೂ ಕೇಳ್ಬೋದು. ಸೊ ಇಲ್ಲಿ ಒಂದು ನಿಮಗೆ ನಾನು ಹೇಳ್ತೇನೆ ಏನು ಮಾಡಬೇಕು ನೆಕ್ಸ್ಟ್ ಲೆವೆಲಲ್ಲಿ ಅನ್ನೋದನ್ನು ಕೂಡ. ಸೊ ಏನೇ ಒಂದು ಪ್ರಶ್ನೆ ಇದ್ರೂ ನೀವು ಕೇಳ್ಕೊಳ್ಬೋದು, ಸಮಸ್ಯೆ ಇದ್ರೂ ಪ್ರಶ್ನೆಯನ್ನು ಯಾವ ಥರ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಎರಡು ಪ್ರಶ್ನೆಗಳು. ಸೊ ನಿಮಗೆ ಏನೀಗ ಕರೆಂಟ್ ಸಿಚುವೇಷನಲ್ಲಿ ಇವಾಗ ವರ್ತಮಾನದಲ್ಲಿ ಸರಿಯಾಗಬೇಕು ಅದನ್ನು ಕೇಳ್ಕೊಳ್ಳಿ ಪ್ರಶ್ನೆಯನ್ನು. ಖಂಡಿತವಾಗಿಯೂ ಇಲ್ಲಿ ಒಂದು ನಿಮಗೆ ಉತ್ತರ ಅನ್ನೋದು ಸಿಗುತ್ತೆ. ಆ ನಂತರ ಈ ಎರಡು ಪ್ರಶ್ನೆ ಕೇಳಿದ ನಂತರ ಈ ಎರಡು Daivika ಆಮೆಗಳಲ್ಲಿ ಯಾವ ಒಂದು Daivika ಆಮೆ ನಿಮ್ಮ ಮೊದಲನೇ ಪ್ರಶ್ನೆಗೆ ಆಯ್ಕೆಯಾಗುತ್ತೆ ಅಂದರೆ ಮನಸ್ಸಿಗೆ ಬರುತ್ತೆ, ಈ ಒಂದು ಆಕರ್ಷಣೆಯಾಗುತ್ತೆ, ನಾನು ಇದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಆ ಒಂದು Daivika ಆಮೆಯನ್ನು ಆಯ್ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಇನ್ನೊಂದು ಪ್ರಶ್ನೆ ಇರುತ್ತೆ ಅಲ್ಲ, ಇದ್ದರೆ ಎರಡನೇ ಉಳಿದ ಆಮೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಎರಡೂ ಪ್ರಶ್ನೆನೂ ಒಂದೇ ರೀತಿಯದ್ದು ಕೇಳ್ಕೊಳ್ಬಾರ್ದು, ಹಾಗೇನೆ ಎರಡೂ ಪ್ರಶ್ನೆಗೂ ಒಂದೇ ಒಂದು ಸೇಮ್ Daivika ಆಮೆಯನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ಬಾರ್ದು, ಬೇರೆ ಬೇರೆಯಾಗಿರಬೇಕು. ಖಂಡಿತವಾಗಿಯೂ ನೀವು ಇಲ್ಲಿ ಒಂದು ನಿಮಗೆ ಮಾರ್ಗದರ್ಶನ ಅನ್ನೋದು ಅಥವಾ ಏನು ಮಾಡಬೇಕು ಅನ್ನೋದು ತಿಳಿಯುತ್ತೆ, ಅದರ ಪ್ರಕಾರ ಮುಂದುವರಿಯಿರಿ. ಸೊ ಪ್ಲೇಯರ್ ಮಾಡಿಬಿಟ್ಟು ನೋಡುವ. ಯಾರೆಲ್ಲ ಮೊದಲನೇ ಆಮೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮಗೆ ಆ ದೈವ ದೇವರಿಂದ ಅಂದರೆ ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಅದು ಆರೋಗ್ಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಮದುವೆಗೆ ಸಂಬಂಧಿಸಿರ್ಬೋದು, ಬಿಸ್ನೆಸ್ ಸಂಬಂಧಿಸಿರ್ಬೋದು, ಅಥವಾ ಇನ್ಯಾವುದೇ ವಿಷಯಕ್ಕೆ ಸಂಬಂಧಿಸಿರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, ಅಥವಾ ಒಂದು ಮನೆ ಕಟ್ಟಬೇಕು ಅಂತ ಇದ್ದೀರಾ, ಸೊ ಏನು ಕರೆಂಟ್ ಸಿಚುವೇಷನಲ್ಲಿ ಏನು ಸಮಸ್ಯೆ ಆಗ್ತಾ ಉಂಟು, ಸೊ ಅದರ ರಿಲೇಟೆಡ್ ಆಗಿ ನೋಡುವ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರ ಸರ್ವಶಕ್ತನಾದ ಭಗವಂತನ ನೆನಪು ಮಾಡಿಕೊಂಡು. ಇಲ್ಲಿ ಪ್ರಶ್ನೆಗಳು ಯಾವುದೇ ರೀತಿಯಿಂದ ಇರ್ಬೋದು. ಸೊ ಇದು ನಿಮ್ಮ ಇಷ್ಟ ದೈವ ದೇವರು ನಿಮಗೆ ಏನು ಸಂದೇಶನ ನೀಡ್ತಾ ಇದ್ದಾರೆ, ಸೊ ನಿಮ್ಮ ಪ್ರಶ್ನೆಗೆ ರಿಲೇಟೆಡ್ ಆಗಿ ಇದು ಜನರಲ್ ಆಗಿರುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಪ್ರಾರ್ಥನೆ ಮಾಡಿದ್ರಿಂದ ನಿಮಗೆ ಯಾವ ಅನ್ವಯ ಆಗುತ್ತೆ, ಯಾವ ಥರ ಮಾಡಬೇಕು, ಸೊ ಅದರ ಬಗ್ಗೆ ಅಂತ ನೋಡುವ. ನಾನು ಕಾರ್ಡನ್ನು ಫಸ್ಟ್ ಶಫಲ್ ಮಾಡಿಟ್ಟಿದ್ದೇನೆ. ಸೊ ಇದು ಜನರಲ್ ಆಗಿರುತ್ತೆ. ನಿಮ್ಮ ಮೊದಲನೇ ಪ್ರಶ್ನೆಗೆ ಸೊ ಉತ್ತರ ಬಂದುಬಿಟ್ಟು ನೀವು ಏನೇ ಒಂದು ಎಷ್ಟು ಟೈಮ್ನಲ್ಲಿ ಆಗುತ್ತೆ, ಇವಾಗ ಮ್ಯಾರೇಜ್ ಬಗ್ಗೆ ಕೇಳಿರ್ಬೋದು, ಅಥವಾ ಬಿಸ್ನೆಸ್ ಬಗ್ಗೆ ಕೇಳಿರ್ಬೋದು, ಅಥವಾ ಕೆಲವರು ಬ್ಲಾಕ್ ಮಾಡಿರ್ಬೋದು ನಿಮ್ಮ ನಂಬರ್, ಸೊ ಆ ವ್ಯಕ್ತಿ ರಿಟರ್ನ್ ಬರ್ತಾರಾ ಅಂತ ಕೇಳ್ಕೊಂಡಿರ್ಬೋದು. ಸೊ ಇದು ಬಂದುಬಿಟ್ಟು Within the next few weeks ಅಂತ ಬಂದರೆ, ಅಂದರೆ ಇದು ಇಲ್ಲಿ ಒಂದು ತಾಳ್ಮೆ ಅನ್ನೋದು ಬೇಕು. ಮುಂದಿನ ಕೆಲವು ವಾರಗಳಲ್ಲಿ, ಅಂದರೆ ಅದು ತಿಂಗಳಲ್ಲಿ ಆಗಿರ್ಬೋದು, ಈ ತಿಂಗಳಲ್ಲಿ ಇರ್ಬೋದು, ಸೊ ಅಥವಾ ಕೆಲವು ವಾರಗಳಲ್ಲಿ ಇರ್ಬೋದು. ಸೊ ನೀವು ಹೇಳಿದ್ದು ಅದರ ಮೇಲೆ ಇದು ಡಿಪೆಂಡೆಂಟ್ ಆಗಿರುತ್ತೆ. ಹಾಗೆಯೇ ಮತ್ತೊಂದು ವಿಷಯ ಏನು ಅಂದರೆ, ಇಲ್ಲಿ ನೀವು ಇವಾಗ ಏನು ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಸಂಬಂಧದ ಬಗ್ಗೆ ಕೇಳಿ ಇರ್ಬೋದು, ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು ಕೆಲವರಲ್ಲಿ. ಸೊ ಇದ್ರ ಬಂದುಬಿಟ್ಟು ಅಂದರೆ ಏನು ನಿಮಗೆ ನ್ಯಾಯ ಸಿಗಬೇಕು, ಸೊ ನಿಮಗೆ ಯಾರು ನಿಮಗೆ ಮೋಸ ಮಾಡಿದ್ದಾರೆ, ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ಸೊ ಅವರಿಗೆ ಎಲ್ಲರಿಗೂ ಒಂದು ಕ್ಷಮೆ ಕೊಟ್ಬಿಡಿ. ಎಲ್ಲನೂ ನಿಮ್ಮ ಪರವಾಗಿ ಕೆಟ್ಟದ್ದು ನಡೆಯೋದು ಅಥವಾ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯಾರಾದರೂ ಆಲೋಚನೆ ಮಾಡ್ತಾಯಿದ್ರೆ, ಹೇಳ್ತಾ ಇದ್ರೆ, ಸೊ ಎಲ್ಲನೂ ಸ್ಟಾಪ್ ಆಗ್ತಾ ಬರುತ್ತೆ. ಇಷ್ಟರ ತನಕ ನಿಮ್ಮ ಜೀವನದಲ್ಲಿ ಏನು ನೋವಿತ್ತು, ಏನು ಸಮಸ್ಯೆ ಇತ್ತು, ಸೊ ಅದು ಬಿಸ್ನೆಸ್ ಪ್ಲೇಸಲ್ಲಿ ಇರ್ಬೋದು, ವರ್ಕ್ ಪ್ಲೇಸಲ್ಲಿ ಇರ್ಬೋದು, ಮನೆಯಲ್ಲಿರ್ಬೋದು, ಪ್ರೇಮಿಗಳ ಮಧ್ಯೆ ಇರ್ಬೋದು, ಅಥವಾ ಸೊಸೈಟಿಯಲ್ಲಿ ಇರ್ಬೋದು. ಸೊ ಇಲ್ಲಿ ಒಂದು ಹೊಸ ಬದಲಾವಣೆ ಅನ್ನೋದನ್ನು ನೋಡ್ತೀರ. ಇಷ್ಟರ ತನಕ ನಿಮಗೆ ವಿರುದ್ಧವಾಗಿದ್ದಂಥವರು ಸೊ ನಿಮ್ಮ ಪರವಾಗ್ತಾರೆ. ನಿಮಗೆ ಏನೊಂದು ನ್ಯಾಯ ಸಿಗಬೇಕು, ಅಥವಾ ಇವಾಗ ಕೆಲವರಿಗೆ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಕೆಲವರ ಮನಸ್ಥಿತಿ ಸರಿ ಇಲ್ಲದೇ ಇರ್ಬೋದು, ಎಲ್ಲ ಕಡೆಯಿಂದ ಅವರಿಗೆ ನೋವು ದುಃಖ ಸೊ ಅದು ಕಾಡ್ತಾ ಇರ್ಬೋದು. ನಿಮಗೆ ಯಾರು ನೋವು ಕೊಟ್ಟಿದ್ದಾರೆ, ಮೋಸ ಮಾಡಿದ್ದಾರೆ, ಸೊ ಅವರಿಗೆಲ್ಲ ಒಂದು ಕ್ಷಮೆ ಕೊಟ್ಟು ಬಿಡಿ. ಸೊ ಕ್ಷಮೆ ಕೊಡೋದ್ರಿಂದ ಸೊ ನಿಮ್ಮ ಒಂದು ಪಾಸಿಟಿವ್ ವೈಬ್ರೇಷನಿಂದ ನಿಮ್ಮ ಸಿಚುವೇಶನ್ ಸುಧಾರಣೆ ಆಗ್ತಾ ಹೋಗುತ್ತೆ. ಒಂದು ಹೊಸ ಬದಲಾವಣೆ ಅನ್ನುವುದನ್ನು ನೀವು ವರ್ಕ್ ಪ್ಲೇಸಲ್ಲಿ ಅಥವಾ ಮನೆಯಲ್ಲಿ ಅಥವಾ ನಿಮ್ಮ ಪ್ರೀತಿಯ ಮಧ್ಯೆ, ಇವನ್ ಮ್ಯಾರೇಜ್ ರಿಲೇಟೆಡ್ ಅಥವಾ ಕೋರ್ಟಿನಲ್ಲಿ ಕೇಸ್ ಇತ್ತು, ಸೊ ಅದು ಒಂದು ಎನರ್ಜಿ ಲೆವೆಲಲ್ಲಿ ನಿಮ್ಮ ಪರವಾಗಿ ಆಗ್ತಾ ಹೋಗುತ್ತೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಯಾರೆಲ್ಲ ಎರಡನೇ ಅಂದರೆ ಆಮೆಯನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಸೊ ಅದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್, ಮದುವೆ ಬಗ್ಗೆ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಉಂಟು, ಅಥವಾ ಏನೋ ಒಂದು ನಿಮ್ಮ ಲೈಫಲ್ಲಿ ಆಗಬೇಕು ಅದರ ಬಗ್ಗೆ ಕೇಳ್ಕೊಂಡಿರಬಹುದು. ಇಲ್ಲಿ ನೋಡುವ, ಪ್ರಾರ್ಥನೆ ಮಾಡಿ ನಿಮಗೆ ಏನು ದೈವ ದೇವರಿಂದ ಮಾರ್ಗದರ್ಶನ ಸಿಗುತ್ತೆ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ನೋಡುವ. ಸೊ ನಿಮ್ಮ ಉತ್ತರ ಬಂದುಬಿಟ್ಟು, ಇವಾಗ ನೀವು ಏನೇ ಒಂದು ಈಗ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಅಥವಾ ಇವಾಗ ಏನೋ ಒಂದು ಕೇಳಬೇಕು, ಅಥವಾ ಏನೋ ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೇನೆ ಅಂತ ನೀವು ಪ್ರಶ್ನೆಯನ್ನು ಕೇಳ್ಕೊಂಡಿದ್ರೆ, ಅಥವಾ ಒಬ್ಬ ವ್ಯಕ್ತಿಯನ್ನು ಮೀಟ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಇದು ಬಂದುಬಿಟ್ಟು ಇದೀಗ ಸರಿಯಾದ ಟೈಮ್ ಅಲ್ಲ. ಸೊ ನೀವು ಸರಿಯಾದ ಟೈಮ್ ಅಲ್ಲ ಅಂತ ಹೇಳಿಬಿಟ್ಟು ಇದು ನೆಗೆಟಿವ್ ಆಗಿ ಅಲ್ಲ, ಈಗ ಬೇಡ, ಸ್ವಲ್ಪ ವೆಯ್ಟ್ ಮಾಡಿ, ತಾಳ್ಮೆಯಿಂದ ಇರಿ.
ಇಲ್ಲಿ ನಿಮಗೆ ಒಂದು ಸೂಚನೆ ಅನ್ನೋದು ಸಿಗುತ್ತೆ. ಇವಾಗ ಅಂದರೆ ಎಲ್ಲಿಗಾದರೂ ಹೋಗಬೇಕಾ, ಸೊ ಈ ಕೆಲಸ ಸ್ಟಾರ್ಟ್ ಮಾಡಬೇಕಾ, ಅಥವಾ ಒಬ್ಬ ವ್ಯಕ್ತಿಯನ್ನು ಮೀಟ್ ಮಾಡಬೇಕಾ, ಸೊ ಇದರ ಬಗ್ಗೆ ನಿಮಗೆ ಒಂದು ಸೂಚನೆ ಅನ್ನೋದು ಸಿಗುತ್ತೆ. ಅದನ್ನು ಕನ್ಸಿಡರ್ ಮಾಡಿ ನೋಡಿಬಿಟ್ಟು ಅದರ ಪ್ರಕಾರ ಹೋಗಿ, ಆವಾಗ ಅದು ಸಕ್ಸಸ್ ಆಗುತ್ತೆ. ಅಂದರೆ ಇಲ್ಲ ಅಂದರೆ ಇಲ್ಲಿ ಪಾಸಿಟಿವ್ ಆಗೋದಕ್ಕಿಂತ ನೆಗೆಟಿವ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಮನಸ್ಸಿಗೆ ನೋವಾಗ್ಬೋದು. ಸೊ ಅದು ಕೆಲಸ ನೀವು ಹೋಗುವಂಥದ್ದು ಆಗದೇನೂ ಇರ್ಬೋದು. ಸೊ ಹಾಗಾಗಿ ಯಾವಾಗ ಒಂದು ಡಿವೈನ್ ಅನುಗ್ರಹ ಅನ್ನೋದು, ಮನೆ ದೇವರ ಅನುಗ್ರಹ ಅನ್ನೋದು, ನಿಮ್ಮ ಇಷ್ಟ ದೇವ ದೇವರ ಅನುಗ್ರಹ ಅನ್ನೋದುಂಟು. ಸೊ ಆ ಟೈಮ್ನಲ್ಲಿ ಹೋಗಿಬಿಟ್ಟು ಮಾಡ್ಬೋದು. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಏನೋ ಒಂದು ನಿಮ್ಮ ನೋವಿನಿಂದ ಹೊರಬರಲಿಕ್ಕೆ ಆಗ್ತಾ ಇಲ್ಲ, ಅಥವಾ ತುಂಬ ಸಮಸ್ಯೆಗಳ ಮಧ್ಯೆ ಸಿಕ್ಕಾಕೊಂಡಿದ್ದೀರಾ, ನನಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಶತ್ರುಗಳಿದ್ದಾರೆ, ಅಥವಾ ನನಗೆ ತುಂಬ ಮೋಸ ಮಾಡ್ತಾ ಇದ್ದಾರೆ, ನನ್ನ ಹಿಂದ್ಗಡೆ ಇರ್ಬೋದು ಮುಂದ್ಗಡೆ ಇರ್ಬೋದು, ಸೊ ನನಗೆ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ, ಏನಾಗ್ತಾ ಉಂಟು. ಸೊ ಇದು ಪ್ರೀತಿಯ ಬಗ್ಗೆಯೇ ಇರ್ಬೋದು, ಆ ವ್ಯಕ್ತಿ ರಿಟರ್ನ್ ಬರ್ತಾರಾ ಇಲ್ವಾ ಅಂತ ಕೇಳ್ಕೊಂಡಿರ್ಬೋದು. ಸೊ ಇಲ್ಲಿ ಅಂದರೆ ಒಂದು ಮೆಡಿಟೇಷನ್ ಮಾಡಿ, ಸೊ ಶಾಂತವಾದ ಪ್ಲೇಸ್ನಲ್ಲಿ ಕೂತ್ಕೊಳ್ಳಿ. ಸೊ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಪ್ರಶ್ನೆ ಏನು ಅಂತ ಅದನ್ನು ಕೇಳ್ಕೊಳ್ಳಿ. ಸೊ ಕೆಲವೊಂದು ಸಲ ಪ್ರಾರ್ಥನೆ ಮಾಡೋದ್ರಿಂದ ನಮ್ಗೆ ಏನು ಬೇಕು ಅದು ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಆನ್ಸರ್ ಅನ್ನೋದು ಸಿಗುತ್ತೆ. ಅದು ನಿಮ್ಮ ಒಳ ಮನಸ್ಸಿನಿಂದ ಒಂದು ಉತ್ತರವನ್ನು ನೀಡುತ್ತೆ. ಸೊ ಡಿವೈನ್ ಲೈಟಲ್ಲಿ ಸೊ ಅದು ನಿಮಗೆ ಗೊತ್ತಾಗುತ್ತೆ. ಕೆಲವೊಂದು ಸಲ ನಿಮಗೆ ಕನಸಿನ ಮೂಲಕನೂ ಕೆಲವೊಂದು ಸೂಚನೆಗಳು ಕಾಣಿಸ್ಕೊಳ್ಬಹುದು. ನೋಡಿ, ಇದು ಎರಡು ಒಂದಕ್ಕೊಂದು ರಿಲೇಟೆಡ್ ಆಗಿ ಬಂದಿದೆ. ಅಂದರೆ ಒಂದು ಪ್ರಾರ್ಥನೆಯನ್ನು ಮಾಡಬೇಕು, ಹಾಗೇನೆ ಇನ್ನೊಂದಂದರೆ ನಿಮಗೆ ಯಾವಾಗ ಆಗುತ್ತೆ ಅನ್ನೋದಕ್ಕೆ ಸೂಚನೆ ಸಿಗುತ್ತೆ. ಅದು ಕನಸಿನ ಮೂಲಕನೂ ಆಗಿರಬಹುದು, ಅಥವಾ ಒಬ್ಬ ವ್ಯಕ್ತಿಯ ಮೂಲಕನೂ ಆಗಿರ್ಬೋದು, ಅಥವಾ ನಿಮಗೇನೆ ಗೊತ್ತಾಗುತ್ತೆ. ಸೊ ಒಂದು ಸೂಚನೆ ಅದು ಯಾವುದೇ ರೀತಿಯಿಂದಲೂ ಆಗ್ಬೋದು ನಿಮ್ಮ ಪ್ರಶ್ನೆಗೆ ಉತ್ತರ. ಸೊ ಹಾಗಾಗಿ ಯಾವುದಕ್ಕೂ ನೀವು ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಡಿ. ಸೊ ಆಧ್ಯಾತ್ಮಿಕ ಇರ್ಬೋದು, ಜ್ಞಾನ ಇರ್ಬೋದು, ಸೊ ಇದು ಎಲ್ಲನೂ ನಮಗೆ ಒಂದು ಪಾಸಿಟಿವ್ ಶಕ್ತಿಯನ್ನು ಕೊಡುತ್ತೆ. ನಮ್ಮನ್ನು ನಾವು ಕಂಡುಕೊಳ್ಳಲಿಕ್ಕೆ ಅಥವಾ ನಮಗೆ ಬೇಕಾದದ್ದನ್ನು ಪಡೀಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಸಂತೋಷದಿಂದ ಇರಿ, ನೆಮ್ಮದಿಯಿಂದ ಇರಿ. ಎಲ್ಲನೂ ಏನೇ ಒಂದು ಸಮಸ್ಯೆ ಇದ್ರೂ ಎಲ್ಲನೂ ಪರಿಹಾರ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.